ಸ್ನೇಹಿತರೆ, ಸೋಲನ್ನು ಯಾರು ಬಯಸ್ತಾರೆ? ಗೆಲುವನ್ನು ಪ್ರತಿಯೊಬ್ಬರು ಬಯಸ್ತಾರೆ. ಕಾರಣ, ಎಲ್ರಿಗೂ ಇಲ್ಲಿ ಗೆಲುವೇ ಬೇಕು. ಗೆಲುವು ಸಿಕ್ಕವರು ಪ್ರತಿಯೊಬ್ಬರು ಸೋಲನ್ನು ಅನುಭವಿಸಿರುತ್ತಾರೆ. ಪ್ರತಿಯೊಬ್ಬರಿಗೂ ಇಲ್ಲಿ ಬೇರೆ ಬೇರೆ ರೀತಿಯ ಸೋಲು ಸಿಕ್ಕಿರುತ್ತದೆ ಅಥವಾ ಸೋಲನ್ನು ಅನುಭವಿಸಿರುತ್ತಾರೆ. ಗೆಲುವು ಸಿಕ್ಕಾಗ ಎಷ್ಟು ಖುಷಿ ಪಡುತ್ತೇವೆಯೋ ಹಾಗೆಯೇ ಸೋತಾಗಲೂ ನಾವು ಸೋಲನ್ನು ಆಸ್ವಾದಿಸಬೇಕು. ಗೆಲುವು ಕಲಿಸುವ ಪಾಠಕ್ಕಿಂತ ಸೋಲು ನಮಗೆ ಅತಿ ಹೆಚ್ಚು ಪಾಠವನ್ನು ಕಲಿಸುತ್ತದೆ. ನಮ್ಮ ಜೀವನದಲ್ಲಿ ಪ್ರತಿ ಬಾರಿ ಸೋತಾಗಲೂ ನಾವು ಸೋಲಿಗೆ ಕಾರಣವನ್ನು ಕಂಡುಕೊಂಡರೆ ಗೆಲುವಿನ ಹಾದಿ ಸುಗಮವಾಗುತ್ತದೆ. ಸೋಲನ್ನು ಆಸ್ವಾದಿಸುವಾಗ ನಮಗೆ ಗೆಲುವಿನ ಭರವಸೆ ಇಮ್ಮಡಿಯಾಗುತ್ತದೆ. ಕಾರಣ, ಸೋಲಿಗೂ ಕೂಡ ಗೆಲುವಿನಷ್ಟೇ ಶಕ್ತಿ ಇದೆ. ಸೋತು ಗೆದ್ದಾಗ ಅವನಿಗೆ ಆಗುವ ಅನುಭವ ಅಥವಾ ಅನುಭವದ ಖಜಾನೆ ತುಂಬಾ ಸಿಕ್ಕಿರುತ್ತದೆ. ಸೋಲು ಯಾವಾಗಲೂ ನಮಗೆ ನಮ್ಮ ತಪ್ಪಿನ ಬಗ್ಗೆ ತಿಳಿಸುವ ಕೆಲಸ ಮಾಡುತ್ತದೆ, ಆತ್ಮವಿಮರ್ಶೆಗೆ ಜಾಗ ಮಾಡಿಕೊಡುತ್ತದೆ. ಈಗ ಹೇಳಿ, ನಾವು ಸೋಲನ್ನು ಅಥವಾ ಗೆಲುವನ್ನು ಪ್ರೀತಿಸಬೇಕು. ನಾವು ನೋಡುವ ದೃಷ್ಟಿಯನ್ನು ಬದಲಾಯಿಸಿಕೊಂಡರೆ ಅಷ್ಟೇ ಸಾಕು. ಅನೇಕ ಸಲ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ತಾವು ಅಂದುಕೊಂಡ ಅಂಕಗಳು ತೆಗೆಯಲಿಲ್ಲ ಎಂದ ತಕ್ಷಣ ಆಘಾತಕ್ಕೆ ಒಳಗಾಗಿ ತನ್ನ ಜೀವವನ್ನೇ ತೆಗೆದುಕೊಳ್ಳುವ ಪ್ರಸಂಗಗಳು ನಡೆಯುತ್ತವೆ. ಆದರೆ ಈ ಜಗತ್ತಿನಲ್ಲಿ ಏನನ್ನೂ ಓದದೆ ದೊಡ್ಡ ದೊಡ್ಡ ಸಾಧನೆ ಮಾಡಿದವರು ಕೂಡ ನಮ್ಮ ಜೊತೆಯಲ್ಲೇ ಇರುತ್ತಾರೆ. ಹಾಗಾಗಿ ಸ್ನೇಹಿತರೆ, ಸೋಲನ್ನು ಆಸ್ವಾದಿಸೋಣ, ಗೆಲುವಿನ ಹಾದಿಗಾಗಿ ಸದಾ ಪ್ರಯತ್ನ ಪಡೋಣ. ಆಗ ನಾವು ಗೆಲುವನ್ನು ಪಡೆಯಬಹುದು.